ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ತುಂಬ ದಿನ ಆದಮೇಲೆ ಅಡುಗೆ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಇವತ್ತು ರವೆ ಇಡ್ಲಿ ಮತ್ತು ಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಕಾಯಿ ಚಟ್ನಿ ನೋಡಿ, ಕಾಯಿ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಇದು ಕಡಲೆ ಪಪ್ಪು ಇಷ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಳ್ಳಿ, ಜಾಸ್ತಿ ಬೇಡ. ಒಂದು 4 ಸಲಕ್ಕೆ ಕರಿಬೇವೆಲೆ, ಒಂದು ಸ್ವಲ್ಪ ಶುಂಠಿ, ಒಂದು 3 ಒಣಮೆಣ್ಸಿನ್ಕಾಯಿ. ನಿಮಗೆ ಬೇಕಾಗಿದ್ದರೆ ಹಸಿಮೆಣ್ಸಿನ್ಕಾಯಿ ತಿನ್ನೋರು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ನಾವು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಇದು ಬೆಳ್ಳುಳ್ಳಿ ಮತ್ತು ಒಂದಿಷ್ಟೇ ಇಷ್ಟೇ ಸಾಕು. ಇದು ಹುಣಸೆಹಣ್ಣು ಇಷ್ಟು ಹಾಕ್ಕೊಳ್ಳಿ. ಮತ್ತು ಉಪ್ಪು ಹಾಕ್ಕೋಬೇಕು. ಇಷ್ಟು ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಹುಣಸೆಹಣ್ಣು, ಕಾಯಿ, ಕಾಯಿ ಚಟ್ನಿಗೆ ಕಾಯಿ ಇರಬೇಕು, ಚೆನ್ನಾಗಿರುತ್ತೆ. ರವೆ ಇಡ್ಲಿಗೆ ಸೂಪರಾಗಿರುತ್ತೆ. ಕಡಲೆಪಪ್ಪು ಬೇಕಾದರೆ ನೀವು ಕಡಲೆ ಬೀಜ ತಿನ್ನೋರಾದರೆ ಸ್ವಲ್ಪ ಕಡಲೆ ಬೀಜನೂ ಹಾಕ್ಕೋಬೋದು. ಹುರಿದ್ಬಿಟ್ಟು ಹಾಕ್ಕೋಬೇಕು, ಸಿಪ್ಪೆ ತೆಗೆದು. ಬೆಳ್ಳುಳ್ಳಿ, 3 ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಕರಿಬೇವು, ಕೊತ್ತಂಬರಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅದಕ್ಕೆ ಇನ್ನೊಂದು ಏನು ಗೊತ್ತಾ, ಟೇಸ್ಟ್ ಕೊಡುತ್ತೆ ನಿಮಗೆ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಉಪ್ಪು ಹಾಕ್ಕೊಳ್ಳಿ. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಹೋಟ್ಲಲ್ಲೆಲ್ಲ ಇದೇ ಥರ ಮಾಡೋದು. ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಎಷ್ಟು ಬೇಗ ಅಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಮತ್ತು ರುಬ್ಬಾದ್ಮೇಲೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಕರಿಬೇವು, ಸಾಸಿವೆ, ಉದ್ದಿನಬೇಳೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು, ಒಗ್ಗರಣೆ ಆರಿದ ಮೇಲೇ ಕಾಯಿ ಇದು ಚಟ್ನಿ ಹಾಕಬೇಕು. ಬಿಸಿಲು ಹಾಕೋದ್ರಿಂದ ಚಟ್ನಿ ಚೆನ್ನಾಗಿರಲ್ಲ, ಬೇಗ ಹಾಳಾಗುತ್ತೆ. ನಮ್ಮ ಯಜಮಾನ್ರಿಗೆ ಟೀ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಆಯುರ್ವೇದಿಕ್ ಟೀ ನೋಡಿ. ಈಗ ನೋಡಿ ಏನು ಸಕ್ಕತ್ತಾಗಿ ನುಣ್ಣಗೆ ರುಬ್ಬಿದ್ದೀನಿ, ಈ ಥರ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರೆ ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ ಅಷ್ಟೇ ನಿಮಗೆ. ಟೀ ಉಪ್ಪು ಬರ್ತಾ ಇದೆ. ಮಸಾಲೆ, ಇದು ಮಸಾಲೆ ಟೀ ಮಾಡ್ತಾ ಇರೋದು. ನಾವು ಈಗ ಊರಿಗೆಲ್ಲ ಹೋಗಿ ಬರ್ತೀವಿ, ಗಂಟ್ಲಿಗೆಲ್ಲ ಒಂಥರ ಕೆರೆತ ಎಲ್ಲ ಆಗಿರುತ್ತೆ, ಗಂಟ್ಲು ಕಟ್ಟಿರುತ್ತೆ. ಅದಕ್ಕೆ ತುಂಬೆ ಇದು ಸೊಪ್ಪು, ತುಳಸಿ, ದೊಡ್ಡಪತ್ರೆ, ಶುಂಠಿ, ಏಲಕ್ಕಿ, ಮೆಣಸು ಇವೆಲ್ಲ ಕುಟ್ಟಿ ಚೆನ್ನಾಗಿ ಹಾಕಿ ಮಸಾಲೆ ಟೀ ಮಾಡ್ತಾ ಇರೋದು. ಈಗ ಈ ಚಟ್ನಿ ರುಬ್ಬಿದಾಯ್ತಲ್ಲ, ಈಗ ಒಗ್ಗರಣೆ ಹಾಕ್ತೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಈಗ ಸ್ವಲ್ಪ ಸಾಸಿವೆ, ಚಟ ಚಟ ಅಂತ ಇದೆ, ಚಟಪಟ ಚಟಪಟ. ಈಗ ಕಾಳು, ಇದು ಬೇಳೆ ಎಲ್ಲ, ಇದು ಕಾಳೆ. ಬೇಳೆ ಇದ್ದರೆ ಬೇಳೆ ಹಾಕ್ಕೊಳ್ಳಿ, ಕಾಳಿದ್ರೆ ಕಾಳು ಹಾಕ್ಕೊಳ್ಳಿ. ಅದನ್ನು ಹುರ್ಕೋಬೇಕು ಕೆಂಪಿಗೆ.
ಎಣ್ಣೆ ಜಾಸ್ತಿ ಹಾಕಂಗಿಲ್ಲ, ಸ್ವಲ್ಪನೇ ಹಾಕ್ಕೋಬೇಕು ಚಟ್ನಿಗೆ. ನೋಡಿ ಕೆಂಪಗಾಗ್ತಾ ಇದೆ ಈಗ. ಅದು ಕೆಂಪಗಾದ್ಮೇಲೆ ಕರಿಬೇವು ಹಾಕ್ಕೊಂಡು ಇಳಿಸ್ಕೋಬೇಕು ಅಷ್ಟೇ. ನೋಡಿ ಇದು ಆಗಿದೆ. ಈಗ ಇದಕ್ಕೆ ನಾವು ಆಫ್ ಮಾಡಿಬಿಟ್ಟಿದ್ದೀನಿ. ಆಫ್ ಮಾಡಾದ್ಮೇಲೆ ಕರಿಬೇವು ಸೊಪ್ಪು ಹಾಕ್ಕೋಬೇಕು. ಚಟಪಟ ಚಟಪಟ. ಈಗ ಇದು ಚೆನ್ನಾಗಿ ತಣ್ಣಗಾಗಬೇಕು, ಪೂರ ತಣ್ಣಗಾಗಬೇಕು, ಬಿಸಿ ಇರಬಾರ್ದು. ಬಿಸಿ ಇಲ್ದಂಗೆ ಇದ್ದಾಗ ಮಾತ್ರ ಚಟ್ನಿ ಹಾಕ್ಕೋಬೇಕು. ಆಮೇಲೆ ಚಟ್ನಿ ಹಾಕ್ಕೊಂಡ್ರೆ ಕಾಯಿ ಚಟ್ನಿ ರೆಡಿ. ನೋಡಿ ಫ್ರೆಂಡ್ಸ್, ಕಾಯಿ ಚಟ್ನಿ ಜೊತೆಗೆ ನಾವು ರವೆ ಇಡ್ಲಿ ಮಾಡ್ತಾಯಿದ್ದೀವಿ. ನಿಮ್ಗೆ ಒಂದ್ಸತಿ ಪಾನಿಪುರಿ ಸಹ ನಾವು ಡಿಮಾರ್ಟಿಂದ ತಂದು ಮಾಡಿದ್ವಿ, ನೀವು ಎಲ್ಲರೂ ನೋಡಿದ್ರಿ, ತುಂಬ ಪ್ರೋತ್ಸಾಹ ಕೊಟ್ಟಿದ್ರಿ. ಅದೇ ಥರ ನಾವು ಈಗ ಇದನ್ನು ಡಿಮಾರ್ಟಿಂದ ತಂದಿದ್ದೀವಿ. ಇದು ರವೆ ಇಡ್ಲಿದು ಸ್ವಸ್ತಿಕ್ ಅವ್ರದ್ದು. ನೋಡಿ ಇಷ್ಟಿದೆ. ಇದಕ್ಕೆ ನಾವು ಮೊಸರಲ್ಲೇ ಮಾಡಬೇಕು. 3/4 ಲೀಟ್ರ್ ಮೊಸರು ಬೇಕಾಗುತ್ತೆ. ಮೊಸರು ತಂದಿದ್ದೀವಿ. ಈಗ ನಾವು ಹೇಗೆ ಮಾಡೋದಂತ ನಿಮ್ಗೆ ತೋರಿಸ್ತೀವಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೇಗೆ ಬರುತ್ತೋ ಗೊತ್ತಿಲ್ಲ, ಬಂದಾದ್ಮೇಲೆ ನೀವೇ ನೋಡುವರಂತೆ. ಎಲ್ಲ ಇರುತ್ತಂತೆ ಇದರಲ್ಲೇ. ನಾವು ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕೋಬೇಕು, ಮೊಸರು ಹಾಕೋಬೇಕು ಅಷ್ಟೇ. ನೋಡಿ ಎಲ್ಲ ಇದೆ ಅದರಲ್ಲೇ. ನೋಡಿ ಈ ಥರ ಇದೆ ನೋಡಿ, ಅವರೇ ಎಲ್ಲ ಒಗ್ಗರಣೆ ಸಹ ಎಲ್ಲ ಆಗಿದೆ. ನೋಡಿ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಅಷ್ಟು. ಕೊತ್ತಂಬರಿ ಹಾಕ್ಕೊಂಡು ಆಮೇಲೆ ಮೊಸರು ಹಾಕ್ತೀನಿ. ನಾಟಿ ಕೊತ್ತಂಬರಿ, ನಂದಿನಿ ಮೊಸರು ತಗೊಂಡಿದ್ದೀನಿ, ಅರ್ಧ ಲೀಟರ್ ಇದೆ ಇದು. ಗಟ್ಟಿ ಮೊಸರು ಚೆನ್ನಾಗಿ ಬೀಟ್ ಮಾಡಬೇಕಂತೆ. ಬೀಟ್ ಮಾಡಿ 10ರಿಂದ 15 ನಿಮಿಷ ಹಾಗೆ ಇಟ್ಬಿಡ್ಬೇಕಂತೆ. ಅದ್ರ ಮೇಲೆ ಕೊಟ್ಟಿದ್ದಾರೆ ನೋಡಿ. ಈ ಥರ ಬೀಟರ್ ಇರುತ್ತಲ್ವ, ಅದರಲ್ಲೇ ಮಾಡಬೇಕು. ಚೆನ್ನಾಗಿದಾಗತ್ತೆ, ಮಿಕ್ಸ್ ಆಗುತ್ತೆ. ನೋಡಿ ಮಿಕ್ಸ್ ಆಗ್ತಾ ಇದೆ ಚೆನ್ನಾಗಿ. ನೋಡಿದ್ರಾ ಏನು ಸಕ್ಕತ್ತಾಗಿ ಆಗ್ತಿದೆ. ಕರೆಕ್ಟಾಗಿ ನೋಡಿ, ಅರ್ಧ ಲೀಟ್ರ್ ಸಾಕಾಗಿದೆ. ನಾನು 3/4 ಲೀಟ್ರ್ ಹೇಳಿದೆ ನಿಮಗೆ, ಅರ್ಧ ಲೀಟ್ರೇ ಸಾಕು. ಬೇಕಾದ್ರೆ ಒಂದು ಒಂದು ಬೇಕಾದ್ರೆ ಒಂಚೂರು ಬೇಕಾದ್ರೆ ನೀರು ಹಾಕ್ಕೊಳ್ಳಿ. 3/4 ಲೀಟ್ರು ಏನು ಅವಶ್ಯಕತೆ ಇಲ್ಲ ಅನ್ಕೊತೀನಿ. ನೋಡಿದ್ರ ಇದರಲ್ಲಿ ನೀಟಾಗಿ ಮಿಕ್ಸ್ ಆಗೋಯ್ತು, ಸಕ್ಕತ್ತಾಗಿದೆ ನೋಡಿ, ಘಮ್ ಅಂತ ಇದೆ. ಪರಿಮಳ ಸೂಪರಾಗಿ ಬರ್ತಾ ಇದೆ ನೋಡಿ. ಈ ಥರ ಹೆವಿ ಬೀಟ್ ಮಾಡಬೇಕಂತೆ. 5ರಿಂದ 10 ನಿಮಿಷ ಬೀಟ್ ಮಾಡಬೇಕು, 10 ನಿಮಿಷ ಹಾಗೆ ಬಿಡಬೇಕು. ನೋಡಿ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ 10ರಿಂದ 15 ನಿಮಿಷ ನಾನು ಸೈಡಲ್ಲಿ ಇಡ್ತೀನಿ. ಆಮೇಲೆ ನಿಮಗೆ ಇಡ್ಲಿ ಪಾತ್ರೆಲಿ ಯಾವ ರೀತಿ ಹಾಕಿ ಮಾಡೋದು ತೋರಿಸ್ತೀನಿ. ಒಗ್ಗರಣೆ ಪೂರ ತಣ್ಣಗಾಗಿದೆ ನೋಡಿ, ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಬಾಣಲಿ, ಪೂರ ತಣ್ಣಗಾಗಿದೆ. ಈಗ ಕಾಯಿ ಚಟ್ನಿ ಹಾಕೋತಾ ಇದ್ದೀನಿ. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿನೇ ಇಟ್ಕೊಳ್ಳಿ, ಇಲ್ಲ ನಿಮ್ಗೆ ಸ್ವಲ್ಪ ನೀರು ಬೇಕಂತಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಈಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಕಾಯಿ ಚಟ್ನಿ ಗಮ್ ಅಂತ ಇದೆ.
ನೋಡಿ ಫ್ರೆಂಡ್ಸ್, ಕಾಯಿ ಚಟ್ನಿ ರೆಡಿ ಆಯಿತು. ನೋಡಿ, ಕಾಯಿ ಚಟ್ನಿ ಏನು ಸಕ್ಕತ್ತಾಗಿ ರೆಡಿ ಆಗಿದೆ ನೋಡಿ. ಇವಾಗ ತಿನ್ನೋಣ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಹಂಗೆ ನಮ್ಮ ಮನೇಲಿ ಚಟ್ನಿ ಪ್ರಿಯರು ಜಾಸ್ತಿ. ರೆಡಿ ಆಯಿತು ನೋಡಿ. ಇಡ್ಲಿ ಪಾತ್ರೆ ರೆಡಿ ಇದೆ. ಈ ಇಡ್ಲಿ ಪಾತ್ರೆ ತುಂಬ ಹಳೇದಿದು, ಅದಾದ 25 ವರ್ಷದ ಹಿಂದೆದಿದು, ಹಳೇದು. ಇದರಲ್ಲಿ ನಾವು 2 ಚಮಚ ನೀರು ಇಟ್ಕೋಬೇಕಷ್ಟೇ. ಇಟ್ಬಿಟ್ಟು ಬಿಸಿ ಇಟ್ಕೊತೀನಿ ಫಸ್ಟು. ಇಟ್ಕೊಂಡಿದ್ದೀನಿ. ಇದು ಇಡ್ಲಿ ಪಾತ್ರೆ ಬಂದು ನಾನು ಕೆಲಸಕ್ಕೆ ಹೋಗ್ತಾಯಿದ್ದೆ, ಅದು ಗುರ್ತಿರಲಿ ಅಂತ ಅವಾಗ ತೊಗೊಂಡಿದ್ದು. ನೋಡಿ, ಇಡ್ಲಿ ಪ್ಲೇಟ್ಸ್ಗೆ ಎಲ್ಲ ಎಣ್ಣೆ ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇದು ಇಷ್ಟು ಮಾತ್ರ ಈ ಥರ ಇರಬೇಕು, ಗಟ್ಟಿನೇ ಇರಬೇಕು, ತೆಳ್ಳವಾಗಬಾರ್ದು, ಇಡ್ಲಿ ಚೆನ್ನಾಗಿ ಬರಲ್ಲ. ಇಷ್ಟು ಗಟ್ಟಿ ಇರಬೇಕು. ಚೆನ್ನಾಗಿ ನೆಂದಿದೆ ನೋಡಿ. ಈಗ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಹಾಕ್ಕೋಬೇಕು. ಅದು ಮೊಸರು ಹಾಕಿದ್ದೀವಲ್ಲ, ಚೆನ್ನಾಗಿ ಉಬ್ಬಿ ಬರುತ್ತೆ. ಅದಕ್ಕೆ ತುಂಬ ತುಂಬ ಹಾಕ್ಕೊಳ್ಳೋಕೆ ಹೋಗಬೇಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬ ತುಂಬ ಹಾಕ್ಕೊಂಡ್ರೆ ಏನಾಗುತ್ತೆ ಹೇಳಿ, ಉಬ್ಬಿ ಬಂದುಬಿಡುತ್ತೆ. ಬೇರೆ ಇಡ್ಲಿ ಇದಕ್ಕೆ ಮೆತ್ಕೊಳ್ಳುತ್ತೆ. ನೋಡಿ, ಇಷ್ಟು ಈ ಥರ ಹಾಕ್ಕೊಳ್ಳಿ. ಇದನ್ನು ಒಂದು ರೆಡಿಯಾಗಿದೆ ನಮಗೆ ಒಂದೇ ಸತಿಗೆ. ನಾನು ಕೆಳಗಡೆದಕ್ಕೆ ಹಾಕ್ತಾಯಿಲ್ಲ, ಯಾಕೆ ಅಂತಂದರೆ ನೀರು ಕುದಿಯೋವಾಗ ಹಾವಿ ಇದಕ್ಕೆಲ್ಲ ತುಂಬ್ಕೊಳ್ಳೋದು ಕೆಳಗಡೆದಕ್ಕೆ. ಹಾಗಾಗಿ ಒಂದು ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಇದೆ. ಟೋಟಲ್ ಇದರಲ್ಲಿ 24 ಇಡ್ಲಿ ಏನಾಗುತ್ತೆ ನೋಡಿ. ಎಲ್ಲದಕ್ಕೂ ಹಾಕ್ಬಿಟ್ಮೇಲೆ ನಿಮಗೆ ತೋರಿಸ್ತೀನಿ ಇಡೋವಾಗ. ನೋಡಿ, ಈಗ ಎಲ್ಲದಕ್ಕೂ ಹಾಕಿದ್ದೀನಿ, ಇಷ್ಟಾಗಿದೆ, ಮತ್ತು ಇಷ್ಟು ಮಿಕ್ಕಿದೆ. ಇದು ಇನ್ನೊಂದು ಎರಡು ತಟ್ಟೆಗೆ ಆಗುತ್ತೆ ನೆಕ್ಸ್ಟ್ ಟೈಮು. ಇಷ್ಟ ಮಿಕ್ಕಿದೆ ನೋಡಿ, ಒಂದು ಪ್ಯಾಕೆಟಲ್ಲಿ ಇಷ್ಟ ಆಗುತ್ತೆ. ನೀರು ಕಾದಿದೆ, ಚೆನ್ನಾಗಿ ಇಟ್ಟಿದ್ದೀನಿ. ಇದು ಏನಂತಂದರೆ ಇದಕ್ಕೆ ಇದಿತ್ತು, ಅದು ಹೋಗ್ಬಿಟ್ಟಿದೆ. ಅದಕ್ಕೆ ಅದು ಗಾಳಿ ಆಚೆ ಬರಬಾರ್ದು ಅಂತ ಬಟ್ಟೆ ಈ ಥರ ಸುತ್ತಿ ಹಿಂಗೆ ಪ್ರೆಸ್ ಮಾಡ್ತಾಯಿದ್ದೀನಿ. 10ರಿಂದ 15 ನಿಮಿಷ, 10 ನಿಮಿಷ ಸಾಕು, ಬೆಂದೋಗ್ಬಿಡುತ್ತೆ. 10ರಿಂದ 15 ನಿಮಿಷದೊಳಗಡೆ ಇಳಿಸ್ಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಈಗ 15 ನಿಮಿಷ ಕರೆಕ್ಟಾಗಿ ನಾನು 15 ನಿಮಿಷ ಬೇಯಿಸಿದ್ದೀನಿ. ಬೇಯಿಸಾದ್ಮೇಲೆ ಈಗ ತೆಗಿತೀನಿ. ನೋಡಿ ಎಷ್ಟು ದಪ್ಪ ಆಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ದಪ್ಪ ಹಿಂಗೆ ಊದ್ಕೊಂಡಿದೆ. ಈಗ ಒಂದೊಂದೇ ಪ್ಲೇಟ್ ತೆಗೆದು ಪ್ಲೇಟಿಗೆ ಸರ್ವ್ ಮಾಡೋದೆ. ಸೂಪರಾಗಿ ಬಂತು ನೋಡಿ. ಇಲ್ಲಿ ನೋಡಿ, ಏನು ಮಸ್ತಾಗಿ ಬಂತು, ಘಮ್ ಅಂತ ಇದೆ. ತುಂಬ ಚೆನ್ನಾಗಿ ಬಂದಿದೆ ಮಸಾಲ ಇಡ್ಲಿ, ರವೆ ಇಡ್ಲಿ ಮಸಾಲೆ ಇಡ್ಲಿ ಥರನೇ ಇದೆ ನೋಡಿ. ಒಳ್ಳೆ ತೋರಿಸ್ತೀನಿ, ಮುರಿದು ಸಹ ತೋರಿಸ್ತೀನಿ. ಬಿಸಿ ಇದೆ, ತುಂಬ ಬಿಸಿ ಇದೆ. ನೋಡಿದ್ರಾ? ನೋಡಿ ಎಷ್ಟು ದಪ್ಪ ಬಂದಿದೆ ಇಲ್ಲಿ ನೋಡಿ. ನೋಡಿ, ಆಹಾ, ಫ್ಲಫಿ ಸಕ್ಕತ್ತಾಗಿ ಬಂದಿದೆ ನೋಡಿ. ಒಳಗಡೆ ಚೆನ್ನಾಗಿ ಬಂದಿದೆ ನೀಟಾಗಿ. ಈಗ ಸರ್ವ್ ಮಾಡೋಣ.
ನೋಡಿ ಸ್ನೇಹಿತರೆ, ರುಚಿಕರವಾದಂಥ ಸೂಪರಾಗಿರ್ತಕ್ಕಂಥ ರವೆ ಇಡ್ಲಿ ಹಾಗೂ ಚಟ್ನಿ ಮುಲ್ಲಂಗಿ ಸಾಂಬಾರು ಜೊತೆಗೆ ಸವಿಯಲು ರೆಡಿಯಾಗಿದೆ. ಇದು ಬಂದು ರೆಡಿಮೇಡ್ ನಿಮ್ಗೆ ತೋರಿಸಿದ್ದೀನಿ, ಡಿಮಾರ್ಟಲ್ಲಿ ಸಿಗುತ್ತೆ. ಸ್ವಸ್ತಿಕ್ ಅವ್ರದ್ದು ತಗೊಳ್ಳಿ, ತುಂಬ ಚೆನ್ನಾಗಿದೆ. ನಾನು ಮಾತಾಡೋಕೆ ಸ್ವಲ್ಪ ತೊದಲಾದರೆ ಕ್ಷಮಿಸ್ಬಿಡಿ. ಹಾಗೆಯೇ ಇದು ತುಂಬಾ ಚೆನ್ನಾಗಿ ಬಂದಿದೆ, ಅಷ್ಟೇ ಸಖತ್ತಾಗಿದೆ. ನೋಡಿ, ಎಲ್ಲ ನಾನು ಮುರಿದು ಸಹ ನಿಮ್ಗೆ ತೋರಿಸಿದ್ದೀನಿ. ಸಖತ್ತಾಗಿ ಫ್ಲಫಿ ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿ ಬಂದಿದೆ. ತೊಗೊಂಡು ನೀವು ಮನೇಲಿ ಯೂಸ್ ಮಾಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸದಾಗಿ ನೋಡ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ಆದಷ್ಟು ಬೇಗ ಬಂದು ಫಸ್ಟ್ ನಿಮಗೆ ತಲುಪುತ್ತೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಧನ್ಯವಾದಗಳು.